ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ನದಿ ತೀರದ ಗ್ರಾಮಗಳಿಗೆ ನಿರಂತರ ವಿದ್ಯುತ್ ನೀಡುವಂತೆ ಬಾವನಸೌದತ್ತಿ ರೈತರ ಒತ್ತಾಯ, ತಹಸೀಲ್ದಾರ್ ಮುಖಾಂತರ ಮನವಿ. ರಾಯಬಾಗ್ ತಾಲೂಕಿನ ಕೃಷ್ಣಾ ನದಿ ತೀರದ ಗ್ರಾಮಗಳಿಗೆ 8 ಗಂಟೆ ತ್ರಿಪೇಸ್ ವಿದ್ಯುತ್ ಪೂರೈಸಬೇಕು ಹಾಗೂ ಜಿಲ್ಲಾಧಿಕಾರಿಗಳು ಮಾಡಿರುವ ಆದೇಶ ಹಿಂಪಡೆಯಬೇಕೆಂದು ಒತ್ತಾಯಿಸಿ ತಾಲೂಕಿನ ಬಾವನಸೌದತ್ತಿ ಗ್ರಾಮದ ರೈತರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ತಹಸೀಲ್ದಾರ್ ಪ್ರಶಾಂತ್ ಚನಗೊಂಡ್ ಹಾಗೂ ಹೆಸ್ಕಾಂ ಅಧಿಕಾರಿಗೆ ಸೋಮವಾರ ಏಪ್ರಿಲ್ 1ರಂದು ಮನವಿ ಸಲ್ಲಿಸಿದ್ದಾರೆ. ಕೃಷ್ಣಾ ನದಿ ತೀರದ ರೈತರು ತಮ್ಮ ಜಮೀನುಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆಗಳನ್ನು ಬೆಳೆಯುತ್ತಿದ್ದು, ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಕೇವಲ 1 ಗಂಟೆ ತ್ರಿಪೇಸ್ ವಿದ್ಯುತ್ ಪೂರೈಸುತ್ತಿರುವುದರಿಂದ ರೈತರು ಬೆಳೆದ ಬೆಳೆಗಳು ಸಂಪೂರ್ಣವಾಗಿ ಒಣಗುತ್ತಿದ್ದು, ಇದರಿಂದ ರೈತರಿಗೆ ಲಕ್ಷಾಂತರ ರೂಪಾಯಿ ಹಾನಿಯಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೃಷ್ಣಾ ನದಿಯಲ್ಲಿ ನಿಂತ ನೀರು ಇರುವುದರಿಂದ ನೀರು ಕುಡಿಯಲು ಯೋಗ್ಯವಾಗಿರುವುದಿಲ್ಲ. ಆ ನೀರು ರೈತರ ಬೆಳೆಗಳಿಗೆ ಉಪಯುಕ್ತವಾಗಲಿದ್ದು, ಕೂಡಲೇ ಜಿಲ್ಲಾಧಿಕಾರಿಗಳು ತಮ್ಮ ಆದೇಶವನ್ನು ರದ್ದುಪಡಿಸಿ ರೈತರ ಬೆಳೆಗಳಿಗೆ ನೀರು ಪೂರೈಸಲು ರೈತರ ಪಂಪ್ಸೆಟ್ಗಳಿಗೆ 8 ಗಂಟೆ ತ್ರಿಪೇಸ್ ವಿದ್ಯುತ್ ಪೂರೈಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ತೀರದಲ್ಲಿರುವ ಕಾರಣ ಗ್ರಾಮದಲ್ಲಿ ರೈತರು ತಮ್ಮ ಜಮೀನುಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆಗಳನ್ನು ಬೆಳೆಯುತ್ತಿದ್ದು, ಪ್ರಸ್ತುತ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಕೇವಲ 1 ಗಂಟೆ ತ್ರಿಪೇಸ್ ವಿದ್ಯುತ್ ಪೂರೈಕೆ ಮಾಡಿದ್ದು, ಇದರಿಂದ ರೈತರ ಬೆಳೆದಂಥ ಬೆಳೆಗಳು ಸಂಪೂರ್ಣವಾಗಿ ಒಣಗುತ್ತಿದ್ದು ಕಾರಣ ಈ ಆದೇಶವನ್ನು ಕೂಡಲೇ ರದ್ದುಪಡಿಸಿ ರೈತರ ಬೆಳೆಗಳಿಗೆ ನೀರು ಪೂರೈಸಲು ರೈತರ ಪಂಪ್ಸೆಟ್ಗಳಿಗೆ 8 ಗಂಟೆ ನಿರಂತರ ತ್ರಿಪೇಸ್ ವಿದ್ಯುತ್ ಪೂರೈಸಬೇಕೆಂದು ಈ ಮೂಲಕ ಎಲ್ಲ ರೈತರು ತಮ್ಮಲ್ಲಿ ಗೌರವಪೂರ್ವಕ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ ನೀವು ನಮ್ಮ ಈ ಮನವಿಗೆ ಸ್ಪಂದಿಸದೇ ಹೋದಲ್ಲಿ ರಸ್ತೆ ತಡೆ ಹಾಗೂ ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತದೆ. ಆದ್ದರಿಂದ ಸದರಿ ಮನವಿ ಕೂಡಲೇ ಸ್ಪಂದಿಸಬೇಕೆಂದು ಸಮಸ್ತ ರೈತ ಬಾಂಧವರು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಕೊಟ್ಟಿದ್ದೇನೆ. ತಮ್ಮ ಮನವಿಗೆ ನಾವು ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಇದಕ್ಕೆ ಸಾಹೇಬರು ಏನು ಮುಂದಿನ ಆದೇಶವನ್ನು ನೀಡ್ತಾರೆ, ಅದರ ಪ್ರಕಾರ ನಮಗೆಲ್ಲ ಮಾಡ್ತೀವಿ. ಈ ಕೂಡಲೇ ನಾನು ಜಿಲ್ಲಾಧಿಕಾರಿಗಳಿಗೆ ಮೇಲನ್ನು ಹಾಕಿ.
ಪಂಪ್ಸೆಟ್ಗಳಿಗೆ 8 ಗಂಟೆ ತ್ರಿಪೇಸ್ ವಿದ್ಯುತ್ ಪೂರೈಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಕೂಡಲೇ ನಮ್ಮ ಮನವಿಗೆ ಸ್ಪಂದಿಸದಿದ್ದರೆ ಮುಂದಿನ 4-5 ದಿನಗಳಲ್ಲಿ ಅಂಕ್ಲಿ ಮಾಂಜ್ರಿ ರಾಜ್ಯ ರಸ್ತೆ ಹೆದ್ದಾರಿಯನ್ನು ಬಂದ್ ಮಾಡಿ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು. ಜೊತೆಗೆ ಮುಂಬರುವ ಲೋಕಸಭೆ ಚುನಾವಣೆ ಮತದಾನವನ್ನು ಬಹಿಷ್ಕರಿಸಲಾಗುವುದು ಎಂದು ಎಚ್ಚರಿಸಿದರು. ಹೆಸ್ಕಾಂ ಲೆಕ್ಕಾಧಿಕಾರಿ ಎನ್ಎಸ್ ಭೋಸ್ಲೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ಕಾಟೆ, ಉಪಾಧ್ಯಕ್ಷ ಆಜಾದ್ ತಾಸೇವಾಲೆ, ಸದಸ್ಯರಾದ ಧೂಳ್ಗೌಡ ಪಾಟೀಲ್, ಸಂತೋಷ್ ಮಂಗಸೂಳಿ, ಮುಖಂಡರಾದ ಅನಿಲ್ ಹಂಜೆ, ಸತ್ಯಪ್ಪ ಬಿಸ್ಟೆ, ಅರುಣ್ ಶಿಂದೆ, ಪ್ರಕಾಶ್ ಜನಾಜ್, ಅಣ್ಣಾಸಾಹೇಬ್ ಮಗ್ದುಮ್, ಅಜಿತ್ ಕುಂಬಾರ್, ಅಪ್ಪಾಸಾಬ್ ಕೋಗಿ, ಆದಿರಾಜ್ ಪಾಟೀಲ್, ಭೈರು ಚೌಗ್ಲೆ, ಉತ್ತಮ್ ಖಾಮ್ಗೌಡ್, ಅನಿಲ್ ಶಿಂದೆ, ಬಾಳು ಕುಂಬಾರ್, ರಾವ್ಸಾಬ್ ಭೂಯಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಧಿಕ್ಕಾರ ಧಿಕ್ಕಾರ! ರೈತರಿಗೆ ವಿದ್ಯುತ್ ನೀರು ಕೊಡುವ ಸರ್ಕಾರಕ್ಕೆ, ರೈತರಿಗೆ ನೀರು ಮತ್ತು ವಿದ್ಯುತ್ ಕೊಡುವ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು. ಆದೇಶ ಪತ್ರ ಬರೋದಕ್ಕೆ ಏನಂದ್ರೆ, ಇವತ್ತಿನಿಂದ ರೈತರಿಗೆ ಆದೇಶ ಯಾವ ದಿವಸ ಆಗಿತ್ತು ಅಲ್ಲಿಂದ ಹಿಡಿದ ಮಳೆಗಾಲ ಸ್ಟಾರ್ಟ್ ಆಗೋವರೆಗೆ ತಮ್ಗೆ ವಿದ್ಯುತ್ ಇಲ್ಲ ಅಂತೇಳಿ, ಆದ್ರೆ ಬೆಳೆಗಳಿಗೆ ರೈತರಿಗೆ ವಿದ್ಯುತ್ ಇಲ್ಲ ಅಂತೇಳಿ, ರೈತರ ಬೆಳಿಲಿಲ್ಲ ಅಧಿಕಾರಿಗಳಾಗ್ಲಿ ಬೇರೆ ಯಾರು ಅಂತೀರವ್ರ ಈಗ ಇದ್ದಂಥ ನೀರ ಒಂದು ದನಾನು ಕುಡಿಯೋಕೆ ಹೋಗಿಲ್ಲ, ಮನುಷ್ಯರು ಹೆಂಗೆ ಕುಡಿಯವ್ರ? ಅದ್ರಿಂದ ದಯವಿಟ್ಟು ಸರ್ಕಾರದವ್ರು ಏನು ಮಾಡಬೇಕು, ಮೊದಲ ರೈತರಿಗೆ ಬೆಳೆಗಳಿಗೆ ನೀರ ಮತ್ತು ಕರೆಂಟ ಕೊಡುವಂಥ ವ್ಯವಸ್ಥೆ ಮಾಡ್ಬೇಕು. ರೈತರಿಗೆ ಇವ್ರ ಮೇಲೆ ಹೋಗಿ ಈ ಭಿಕ್ಷೆ ಬೇಡಕತ್ತಿಲ್ಲ, ನಮ್ಮ ಹಕ್ಕ ನಾವು ಬೇಡಕದೇವು. ಅದರಿಂದ ದಯವಿಟ್ಟು ಸರ್ಕಾರದವ್ರು ಯಾರೋ ಒಬ್ರು ಕೂತಲ್ಲಿ ಆದೇಶ ಮಾಡ್ತಾರ, ಆದ್ರೆ ನೀವು ಸರ್ಕಾರದವ್ರು ವಿಚಾರ ಮಾಡಬೇಕು. ರೈತ ತನ್ನ ಜೀವನದ ಪ್ರತಿಯೊಂದು ಕ್ಷಣ ನಿಮ್ಮ ಹೊಟ್ಟೆ ತುಂಬಿಸಬಂದ ಅವ್ರಿಗೆ ಪ್ರಯತ್ನ ಮಾಡ್ತಿರ್ತಾರ. ಆದ್ರೆ ನೀವು ಯಾರು ರೈತರ ಬಗ್ಗೆ ಅಂತ ಕೀಳವಾಗಿ ಭಾವನೆ ಮಾಡಬೇಡ್ರಿ. ಒಂದ್ ವೇಳೆ ಇದೇ ರೀತಿ ನೀವು ಮುಂದುವರೆದ್ರೆ ರೈತರ ಉಗ್ರವಾದ ಹೋರಾಟ ಮಾಡ್ಬೇಕಾಯ್ತಿ, ಉಪವಾಸ ಸತ್ಯಾಗ್ರಹ ಮಾಡ್ಬೇಕಾಯ್ತಿ. ಮತ್ತು ಗೌಡ್ರು ಹೇಳಿದ ಪ್ರಕಾರ ಎಲ್ಲರಿಗೂ ನಾವೆಲ್ಲರೂ ಆ ಎಲ್ಲ ರೈತರು ಕೂಡಿ ನಾವು ರಸ್ತೆ ತಡೆ ಮಾಡೋದ ಮತ್ತು ವಿವಿಧ ಹೋರಾಟಗಳು ಮಾಡ್ತೀವಿ. ಇವತ್ತಿನಿಂದ 7 ದಿವಸ ಟೈಮ್ ಕೊಡ್ತೀವಿ, ಮಾಡಲಿಲ್ಲ ಅಂದ್ರೆ ನಾವು ರಸ್ತೆ ತಡೆ ಆಮೇಲೆ ಕೆಲವೊಂದು ಬೇರೆ.
ಗಳಿಗೆ ಸಮಸ್ತ ರಾಯಬಾಗ್ ತಾಲೂಕದ ಕೃಷ್ಣಾ ನದಿಯ ತಡದಲ್ಲಿರುವಂಥ ಜನರಿಂದ ಒಂದು ಮನವಿ ಮಾಡ್ಕೋತೀವಿ. ಸುಮಾರು 4-5 ದಿನಗಳ ಹಿಂದಿನಿಂದ ಒಂದೇ 1 ಅವರ್ ಕರೆಂಟ್ ಕೊಡ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ಕೃಷ್ಣಾ ನದಿ ಬತ್ತಿ ಹೋಗಿದೆ, ಕುಡಿ ನೀರಿಗೆ ಸಮಸ್ಯೆ ಇದೆ ಅಂತ ಹೇಳ್ತಾ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಲೆಟ್ರನ್ನು ಕೊಟ್ಟು ಆದೇಶನ ಹೊರಡಿಸಿದ್ದಾರೆ. ದಯಮಾಡಿ ಜಿಲ್ಲಾಧಿಕಾರಿಗಳು ನಾವು ಮನವಿ ಮಾಡ್ತೀವಿ, ಮಹಾರಾಷ್ಟ್ರ ಸರ್ಕಾರದಿಂದ ಇನ್ನೂ ನಮಗೆ 5 TMC ನೀರು ಬರಬೇಕಾಗಿದೆ. ಮೊದಲು ಅದನ್ನು ತರುವಂಥ ವ್ಯವಸ್ಥೆ ಮಾಡಿ. ಆ ನೀರು ಬಂದ್ರನ ಇದು ಕುಡಿಯಲಿಕ್ಕೆ ಯೋಗ್ಯ ಇದೆ. ಇಲ್ಲಿ ಏನು ನಿತ್ಯದ ನೀರಿದೆ, ಇದು ಯಾವುದೇ ಕುಡಿಲಿಕ್ಕೆ ಯೋಗ್ಯ ಇರುವಂಥ ನೀರಲ್ಲ. ದಯಮಾಡಿ ಅವರು ನೀರನ್ನು ಮೊದಲು ಬಂದು ನೋಡಲಿ ಕೃಷ್ಣಾ ನದಿಯಲ್ಲಿ. ಆ ನಂತರ ಅವ್ರು ಏನು ಡಿಸಿಷನ್ ತಗೋತಾರೆ ಅದಕ್ಕೆ ನಾವು ಬದ್ಧವಾಗಿದ್ದೆವು. ಈಗ ಎಕ್ದಮ್ ಸಡನ್ 1 ತಾಸು 8 ತಾಸು ಇದ್ದಂಥ ಕರೆಂಟನ್ನು 1 ತಾಸಿಗೆ ತಂದ್ರೆ ರೈತರು ಏನು ಮಾಡಬೇಕು?
ಕೃಷ್ಣಾ ನದಿ ಹಾಗೂ ಸರ್ಕಾರ ನಂಬಿ ಕೋಟ್ಯಾಂತರ ರೂಪಾಯಿ ರೈತರ ಹಣವನ್ನು ವ್ಯಯ ಮಾಡಿ ಬೆಳೆ ಬೆಳೆದಿದ್ದಾರೆ. ಆ ಬೆಳೆ ಗತಿ ಏನು? ದಯಮಾಡಿ ಇದನ್ನೆಲ್ಲ ಆಲೋಚನೆ ಮಾಡಿ ಇಂಥ ಆದೇಶಗಳನ್ನು ಹೊರಡಿಸ್ಬೇಕು ಅಂತೇಳಿ ನಾವೆಲ್ಲ ಸವದತ್ತಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೋತೇವು. ಇವತ್ತಿಂದ 8 ತಾಸು ಮೊದಲಿನ ಗತಿಲಿ ಹೆಂಗಿತ್ತು ಹಂಗೆ ಕರೆಂಟ್ ಕೊಡಬೇಕು. ಇಲ್ಲಾಂದ್ರೆ ಇನ್ನು 2 ದಿನ ನೋಡಿ ಅಂಕ್ಲಿ ಮಿರಜ್ ಮುಖ್ಯ ರಸ್ತೆಯನ್ನು ತಡೆಗಟ್ತೇವೆ ಅಂತೇಳಿ ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತೀವಿ.
ಏನಿದಿಲ್ರಿ ಅದು.
ಅದನ್ನು ಬಿಡಿಸ್ಕೊಂಡ್ಬಂದು ಮಾಡಿ ನೀರ ಕಡಿಮೆ ಬೀಳಂಗಿಲ್ಲ ನಮಗೆ.
ನೀರ್ ಬಿಡಿಸೋದ, ಕರೆಂಟ್ ಕೊಡೋದ, ರೈತರಿಗೆ ಇವ್ರು ನೀರ ಮತ್ತು ಕರೆಂಟ್ ಕೊಡ್ರಿ ಇದ್ದ ಮತ್ತೆ ಇವ್ರು ಎಲ್ಲಾರು.
Punch ನ್ಯೂಸ್ಗಾಗಿ ರಾಯಬಾಗ್ದಿಂದ ಸಂತೋಷ್ ಗಿರಿ.